ದಸಂಸ ಉನ್ನತ ಕಚೇರಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಉಧಾಮ್ ಸಿಂಗ್ ಅವರ ಜನ್ಮದಿನವನ್ನ ಆಚರಣೆಯನ್ನು ಮಾಡ್ತಾರೆ. ನಿಮ್ಗೆ ಅನ್ಸಿರ್ಬೋದು ಉಧಾಮ್ ಸಿಂಗ್ ಯಾರು ಅಂತ. ಚರಿತ್ರೆಯಲ್ಲಿ, ಈ ದೇಶದ ಚರಿತ್ರೆಯಲ್ಲಿ ಉಧಾಮ್ ಸಿಂಗ್ ಹೆಸರನ್ನು ಎಲ್ಲೂ ತಂದಿಲ್ಲ. ಇತ್ತೀಚೆಗೆ ಮಾತ್ರ ಉಧಾಮ್ ಸಿಂಗ್ ಬೆಳಕಿಗೆ ಬರ್ತಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ನಮ್ಗೆ ಭಗತ್ ಸಿಂಗ್ ಗೊತ್ತು, ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಗೊತ್ತು, ಬಾಲಗಂಗಾಧರ್ ತಿಲಕ್ ಗೊತ್ತು, ಹಾಗೆಯೇ ಸುಭಾಷ್ ಚಂದ್ರ ಬೋಸ್, ಗಾಂಧಿ, ಇನ್ನೂ ಅನೇಕರು ನಮಗೆ ಗೊತ್ತು. ಆದರೆ ಸ್ವಾತಂತ್ರ್ಯ ಹೋರಾಟದ ಸಂಗ್ರಾಮದಲ್ಲಿ ಅವರ ಅವರಿಗಿಂತ ಹೆಚ್ಚಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿ ಮಡಿದಂಥ ಅನೇಕ ಇಂಥ ತ್ಯಾಗಜೀವಿಗಳು ಇದುವರೆಗೂ ಕೂಡ ಚರಿತ್ರೆಯಲ್ಲಿ ದಾಖಲಾಗಿಲ್ಲ. ಇದು ಈ ದೇಶದ ದುರಂತ. ಯಾವ ಮೇಲ್ವರ್ಗದ ಬ್ರಾಹ್ಮಣ ವರ್ಗದ ಜನರೇನಿದ್ದಾರೆ ಅವರು ಏನೇ ಮಾಡಲಿ ಈ ದೇಶದಲ್ಲಿ ಅವರು ಮುನ್ನೆಲೆಗೆ ಬರ್ತಾರೆ. ಈ ಶೋಷಿತ ಸಮಾಜಗಳಲ್ಲಿ ಹುಟ್ಟಿದಂಥ, ದಲಿತ ಸಮಾಜಗಳಲ್ಲಿ, ಅಸ್ಪೃಶ್ಯ ಸಮಾಜಗಳಲ್ಲಿ ಹುಟ್ಟಿದಂಥ ಎಂಥ ಹೋರಾಟಗಾರರಾದರೂ ಕೂಡ, ಎಂಥ ಮಹನೀಯರಾದರೂ ಕೂಡ ಅವರನ್ನ ಈ ದೇಶ ಜಾತಿ ವ್ಯವಸ್ಥೆಯ ಕಾರಣಕ್ಕೆ ನಗಣ್ಯವನ್ನಾಗಿ ಮಾಡಿದೆ.
ಉಧಾಮ್ ಸಿಂಗ್, ನೀವು ನೋಡ್ತಕ್ಕಂಥ ಈ ಉಧಾಮ್ ಸಿಂಗ್ ಇದಾರಲ್ಲ, ಈ ಉಧಾಮ್ ಸಿಂಗ್ ತ್ಯಾಗವನ್ನ, ಈ ದೇಶಕ್ಕೆ ಆತ ಕೊಟ್ಟಂತ ಕೊಡುಗೆಯನ್ನ ನೆನೆಸ್ಕೊಂಡ್ರೆ ಒಂದೆಡೆ ಮೈ ರೋಮಾಂಚನಗೊಳ್ಳುತ್ತೆ. ಈ ಉಧಾಮ್ ಸಿಂಗ್ ಸಾವಿರದ ಎಂಟುನೂರ ಉಧಾಮ್ ಸಿಂಗ್ ಪಂಜಾಬ್ನಲ್ಲಿ ಹುಟ್ಟಿದಂತ ಉಧಾಮ್ ಸಿಂಗ್ ಅವರು ವಿದ್ಯಾಭ್ಯಾಸವನ್ನ ಇಂಗ್ಲೆಂಡ್ ಅಲ್ಲಿ ಪಡಿತಿರ್ತಾರೆ. ಆ ಪಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶವನ್ನ ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇರ್ತಾರೆ. ಆ ಬ್ರಿಟಿಷರು ಮತ್ತೆ ನಮ್ಮ ದೇಶದ ಜನರಿಗೆ ಒಂದು ಸಂಘರ್ಷ ಪ್ರಾರಂಭ ಆಗುತ್ತೆ. ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ, ನಮ್ಗೆ ಸ್ವಾತಂತ್ರ್ಯ ಕೊಡಿ ಭಾರತಕ್ಕೆ ಅಂತೇಳಿ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಅನೇಕ ಹೋರಾಟಗಾರರಲ್ಲಿ ಬಿರ್ಸಾ ಮುಂಡಾ, ನಮ್ಮ ಬಿರ್ಸಾ ಮುಂಡಾ ಅಂತಕ್ಕಂಥ ಒಬ್ಬ ಆದಿವಾಸಿ ಬ್ರಿಟಿಷರನ್ನ ಅವರ ಹತ್ರ ಗನ್ನು, ಬಂದೂಕುಗಳು, ತುಪಾಕಿಗಳು ಎಲ್ಲ ಇದ್ರೂ ಕೂಡ ಅವನ ಅವನು ಕಲ್ತಿದ್ದಂಥ ವಿದ್ಯೆ ಬಾಣ, ಬಿಲ್ಲು ಬಾಣ ಬಿಡ್ತಕ್ಕಂಥದ್ದನ್ನು ಕಲ್ತಿದ್ರು ನಮ್ಮ ಆದಿವಾಸಿಗಳು. ಆ ಆದಿವಾಸಿಗಳ ಆ ಬಿಲ್ಲು ಬಾಣದ ಹೊಡೆತಕ್ಕೆ ಬ್ರಿಟಿಷರು ಸಹಿಸ್ಕೊಳ್ಳಕ್ಕಾಗ್ಲಿಲ್ಲ. ಸ್ವಾತಂತ್ರ್ಯ ಹೋರಾಟಕಾರ ಹೋರಾಟಕ್ಕಾಗಿ ಅನೇಕ ಆದಿವಾಸಿಗಳು ಪ್ರಾಣವನ್ನು ತೆತ್ತಿದ್ದಾರೆ. ಅದೇ ನನ್ನ ಇಚ್ಛೆ ಏನಪ್ಪಾ ಅಂದ್ರೆ, ಆ ದಿನಗಳಲ್ಲಿ ಬ್ರಿಟಿಷರು ಈ ದೇಶವನ್ನ, ಮೊಘಲರು ಈ ದೇಶವನ್ನ ಆಕ್ರಮಣ ಮಾಡಿಕೊಂಡಂತ ಸಂದರ್ಭದಲ್ಲಿ ಯಾವ ಹಿಂದುಳಿದ ಸಮಾಜಗಳು, ಶೋಷಿತ ಸಮಾಜಗಳ ಕೈಯಲ್ಲಿ ಆಯುಧವನ್ನ ಹಿಡಿಯೋ ಒಂದು ಅಧಿಕಾರ ಇದ್ದಿದ್ರೆ ಯಾವತ್ತೂ ಕೂಡ ಬ್ರಿಟಿಷರಾಗಲಿ, ಮೊಘಲರಾಗಲಿ, ಪೋರ್ಚುಗೀಸರಾಗಲಿ ಈ ದೇಶವನ್ನು ಆಕ್ರಮಣ ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಆದ್ರೆ ಈ ದೇಶದ ಜಾತಿ ವ್ಯವಸ್ಥೆ ಈ ಶೋಷಿತ ಸಮಾಜಗಳನ್ನ, ಅಸ್ಪೃಶ್ಯರನ್ನ ನೀವು ಆಯುಧ ಹೊಂದಬಾರದು ಅಂತೇಳಿ ಈ ಬ್ರಾಹ್ಮಣಶಾಹಿ ವ್ಯವಸ್ಥೆ ಕಟ್ಟುಪಾಡುಗಳನ್ನು ವಿಧಿಸಿ ಮನುಶಾಸ್ತ್ರವನ್ನ ಜಾರಿ ಮಾಡಿದ್ರು. ಆ ಮನು ಶಾಸ್ತ್ರ, ನನ್ನ ಮನುಸ್ಮೃತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಡೆಲ್ಲಿಯಲ್ಲಿ ಸುಟ್ಟಂತ ದಿನ, ನಿನ್ನೆ ಅದನ್ನು ಕೂಡ ಮಾಡಿದ್ವಿ ನಾವು. ನಮ್ಮ ತಾಲೂಕು ಕಚೇರಿ ಮುಂಭಾಗದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮುಂದೆ ಮನುಸ್ಮೃತಿ ಮತ್ತು ಅಮಿತ್ ಶಾ ಮತ್ತೆ ಸಿ ಟಿ ರವಿಯ ಪ್ರತಿಕೃತಿಯನ್ನು ಸುಡೋದ್ರ ಮೂಲಕ ನಾವು ಈ ಸಮಾನತೆಯ ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ ಅಂತೇಳಿ ನಾವು ನಿನ್ನೆ ಘೋಷಣೆಯನ್ನು ಕೂಡ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಆ ಸಮಾಜಗಳಿಗೆ ಏನಾದ್ರೂ ಅವತ್ತು ಆಯುಧ ಹಿಡಿಯೋ ಅವಕಾಶಗಳಿದ್ದಿದ್ರೆ ಇವ್ರು ಯಾರು ಕೂಡ ಇವತ್ತು ಬೇರೆ ಹೊರದೇಶಗಳವರು ಈ ದೇಶವನ್ನು ಆಕ್ರಮಣ ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಯಾವತ್ತು ಆಯುಧ ನಿರಾಕರಿಸಿತ್ತೋ ಆವಾಗ ಬೇರೆ ದೇಶಗಳು ಆಕ್ರಮಣವನ್ನು ಮಾಡೋದು. ಆಕ್ರಮಣದ ಸಂದರ್ಭದಲ್ಲಿ ಅನೇಕ ಹೋರಾಟಗಾರರು ಮಡಿದ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಟಿಪ್ಪು ಸುಲ್ತಾನ್ ಇರ್ಬೋದು, ಇಂಥ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಥೆಯನ್ನು ಹೇಳ್ತಾ ಹೋದ್ರೆ ಆಕೆ ಯುದ್ಧ ಭೂಮಿಯಿಂದ ಪಲಾಯನ ಆಗ್ತಾಳೆ. ಯುದ್ಧ ಮಾಡ್ತಾ ಮಾಡ್ತಾನೆ ಬ್ರಿಟಿಷರ ವಿರುದ್ಧ ಓಡೋಗ್ತಾಳೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಒಂದು ವೇಷವನ್ನ ತೊಟ್ಟು ಅಲ್ಲಿ ಯುದ್ಧ ಮಾಡಿದ್ದು ದಲಿತ ಮಹಿಳೆ ಜಲ್ಕರಿಬಾಯಿ. ಚರಿತ್ರೆಯಲ್ಲಿ ಆಕೆಯನ್ನು ಕೂಡ ಮುಚ್ಚಾಕಲಾಗಿದೆ, ಆಕೆಯ ಚರಿತ್ರೆಯನ್ನ ಮುಚ್ಚಾಕಲಾಗಿದೆ. ಹಾಗೆ ತಮಿಳುನಾಡಿಗೆ ಹೋಗೋದಾದ್ರೆ ಅಲ್ಲಿ ಕುಯಿಲಿ ಅಂತಕ್ಕಂಥ ಒಂದು ಹೆಣ್ಣು ಮಗಳು, ಅವರ ತಂದೆ ಬ್ರಿಟಿಷ್ ಶಸ್ತ್ರಾಸ್ತ್ರಗಳನ್ನ ಕಾಯ್ತಕ್ಕಂಥ ಮೆಡ್ರಾಸಲ್ಲಿ ಶಸ್ತ್ರಾಸ್ತ್ರಗಳನ್ನು ಕಾಯ್ತಕ್ಕಂಥ ಕಾವಲುಗಾರನಾಗಿರ್ತಾನೆ. ಆ ಕಾವಲುಗಾರನಾಗಿದ್ದಾಗ ಆ ತಂದೆಯಿಂದ ಆಕೆ ಎಲ್ಲ ವಿಚಾರವನ್ನ, ಶಸ್ತ್ರಾಸ್ತ್ರದ ಉಗ್ರಾಣದ ವಿಚಾರವನ್ನ ತಿಳ್ಕೊಂಡು ನಾನು ಈ ಬ್ರಿಟಿಷರನ್ನ ಏನಾದ್ರೂ ಮಾಡಿ ಈ ದೇಶದಿಂದ ಓಡಿಸ್ಬೇಕು ಅಂತೇಳಿ ಆಕೆ ಕೂಡ ತ್ಯಾಗವನ್ನ ಮಾಡ್ತಾಳೆ. ಯಾವ ರೀತಿ ತ್ಯಾಗ ಮಾಡ್ತಾಳೆ ಅಂದ್ರೆ, ಆಕೆ ತನ್ನ ಮೈ ಮೇಲೆ ಸೀಮೆ ಎಣ್ಣೆನ ಸುರಿದುಕೊಂಡು ಆ ಶಸ್ತ್ರನ ಉಗ್ರಾಣ ಇತ್ತಲ್ಲ ಅದ್ರೊಳಗಡೆ ಬೀ ಬಿದ್ದೋಗ್ತಾಳೆ. ಆ ಇಡೀ ಬ್ರಿಟಿಷರ ಆ ಶಸ್ತ್ರಾಸ್ತ್ರಗಳಿದ್ವಲ್ಲ, ಬಾಂಬು, ಬಂದೂಕು, ಮದ್ದು ಗುಂಡು ಇವೆಲ್ಲ ನಾಶ ಆಗ್ತವೆ. ಅಂತ ತ್ಯಾಗಮಯಿ ಹೆಣ್ಣು ಮಗಳು ಮೇಲ್ಜಾತಿಯಲ್ಲಿ ಹುಟ್ಟೋದಕ್ಕೆ ಸಾಧ್ಯನಾ? ಆಕೆ ಒಬ್ಬ ಅಸ್ಪೃಶ್ಯತ ಸಮಾಜದ ಹೆಣ್ಣು ಮಗಳು. ಚರಿತ್ರೆಯಲ್ಲಿ ಆಕೆಯನ್ನು ಕೂಡ ಮುಚ್ಚಾಕಲಾಗಿದೆ. ಇಂಥ ಈ ದೇಶಕ್ಕೆ ಕೊಡುಗೆಯನ್ನ ಕೊಟ್ಟಂತ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಳನ್ನ ಮಾಡಿದಂತ ಅನೇಕ ಚರಿತ್ರಗಾರರು ಈ ತಳವರ್ಗಗಳು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಚರಿತ್ರೆಯನ್ನು ಮುಚ್ಚಲಾಗಿ ಮುಚ್ಚಾಕಲಾಗಿದೆ. ಮೊನ್ನೆ ಕೊರೆಗಾಂವ್ ನಿನ್ನೆ ಜನವರಿ ಒಂದನೇ ತಾರೀಕು ಬರುತ್ತೆ, ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಐನೂರು ಜನ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಬಾಜಿರಾವ್ ಪೇಶ್ವೆ ಸೈನ್ಯವನ್ನ ಕೊಂದ್ರು. ಅದು ಕೂಡ ಚರಿತ್ರೆಯಲ್ಲಿ ದಾಖಲಾಗಲಿಲ್ಲ. ಅದು ಇಂಗ್ಲೆಂಡ್ ಅಲ್ಲಿ ಬಾಬಾ ಸಾಹೇಬರು ಓದ್ತಾ ಇರಬೇಕಾದ್ರೆ ಅಲ್ಲಿ ಒಂದು ಪುಸ್ತಕ ಸಿಗುತ್ತೆ, ಅದರಲ್ಲಿ ಬ್ರಿಟಿಷರು ದಾಖಲೆಯನ್ನ ಮಾಡಿಟ್ಟಿರ್ತಾರೆ. ಆ ದಾಖಲೆಯನ್ನ ಪರಿಶೀಲಿಸಿದ ಅಂಬೇಡ್ಕರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದ ಪ್ರತಿ ವರ್ಷ ಆ ಪೂನಾ ಬಳಿ ಇರ್ತಕ್ಕಂಥ ಆ ಇಂಗ್ಲೆಂಡ್ ರಾಣಿ ಕಟ್ಟಿರ್ತಕ್ಕಂಥ ಸ್ತೂಪ ಇದೆಯಲ್ಲ, ಮಡಿದಂತ ವೀರ ಯೋಧರಿಗೆ ಸಿದ್ದನಾಕ ಮತ್ತು ಅವರ ತಂಡಕ್ಕೆ ಇಪ್ಪತ್ತೊಂದು ಜನ ಆ ಏನು ವೀರ ಯೋಧರು, ಮಹಾಯೋಧರ ಒಂದು ನೆನಪಿಗೆ ಕಟ್ಟಿದಂತ ಆ ಸ್ತೂಪದ ಬಳಿ ಅಂಬೇಡ್ಕರ್ ಭಾಗವಹಿಸಿ ಅಲ್ಲಿ ಗೌರವವನ್ನು ಸಲ್ಲಿಸ್ತಾ ಇದ್ರು. ಆ ಚರಿತ್ರೆಯನ್ನ ಕೆದಕ್ತಾ ಕೆದಕ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಉಧಾಮ್ ಸಿಂಗ್ ಚರಿತ್ರೆಯನ್ನು ಕೂಡ ಕೆದಕ್ತಾರೆ. ಆವತ್ತು ಬಾಬಾ ಸಾಹೇಬ್ರಿಗೆ ಗೊತ್ತಾಗುತ್ತೆ, ಬರೀ ಮೇಲ್ಜಾತಿಗಳೆಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದರು, ಇಂಥ ದಲಿತ ಜಾತಿಯಲ್ಲಿ ಹಿಂದುಳಿದ ಸಮಾಜಗಳಲ್ಲಿ ಹುಟ್ಟಿದಂತ ಉಧಾಮ್ ಸಿಂಗ್ ಕೂಡ ಸ್ವಾತಂತ್ರ್ಯ ವೀರ ಹೋರಾಟಗಾರ ಅಂತೇಳಿ ಅದನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ದಾಖಲನ್ನ ಮಾಡ್ತಾರೆ. ಉಧಾಮ್ ಸಿಂಗ್ ಎಂತ ದಾಖಲನ್ನ, ಎಂತ ಸ್ವಾತಂತ್ರ್ಯಕ್ಕೆ ತ್ಯಾಗವನ್ನ ಮಾಡ್ದ ಅನ್ನೋದಾದ್ರೆ, ಜಲಿಯನ್ ವಾಲಾಬಾಗ್ ಕೇಳಿದ್ದೀರ ನೀವು. ಕಲ್ಕತ್ತಾದಲ್ಲಿ ನಡೆದಂತ ಜಲಿಯನ್ ವಾಲಾಬಾಗ್ನಲ್ಲಿ ಬ್ರಿಟಿಷರು ಸ್ವಾತಂತ್ರ್ಯ ಬೇಕು ನಮಗೆ ಅಂತೇಳಿ ಧ್ವನಿ ಎತ್ತಿದಂತ ಭಾರತೀಯರನ್ನ ಸುಮಾರು ಮೂರು ಸಾವಿರ ಚಿಲ್ಲರೆ ಜನನ ಕೊಂದಾಕ್ತಾರೆ, ಗುಂಡಿಟ್ಟು ಕೊಂದಾಕ್ತಾನೆ. ಆ ಗುಂಡಿಟ್ಟು ಕೊಲ್ಲೋದಕ್ಕೆ, ಆ ಜನರನ್ನ ಕೊಲ್ಲಲು ಕೇಳಿದಂತದ್ದು ಜನರಲ್ ಡಯರ್ ಅಂತಕ್ಕಂಥದ್ದು. ಬ್ರಿಟಿಷರ ಸೇನಾಧಿಪತಿ ಜನರಲ್ ಡಯರ್ ಅವರನ್ನ ಕೊಲ್ಲಿ ಅಂತ ಆಜ್ಞೆಯನ್ನ ಕೊಡ್ತಾನೆ. ಅವರು ಬ್ರಿಟಿಷರ ಸೈನ್ಯ ಆ ಮೂರು ಸಾವಿರ ಜನರನ್ನ ಕೊಂದಾಕ್ತಾರೆ. ಆ ಕೊಂದಾಕಿದ ತಕ್ಷಣ ಆ ಸೇಡನ್ನ ಉಧಾಮ್ ಸಿಂಗ್ ತನ್ನ ಎದೆಯ ಆಳದಲ್ಲಿ ಇಟ್ಕೊಂಡಿದ್ದ. ಉಧಾಮ್ ಸಿಂಗ್ ಆಗ ಇಂಗ್ಲೆಂಡ್ ಅಲ್ಲಿ ಓದ್ತಾ ಇರ್ತಾರೆ. ಈ ಘಟನೆ ಆದ ನಂತರ ಆ ಡ್ರಯರ್, ಆ ಜನರಲ್ ಡ್ರಯರ್ ಅವನ ಒಂದು ರಜೆಯ ಮೇಲೆ ಇಂಗ್ಲೆಂಡ್ಗೆ ಹೋಗಿರ್ತಾನೆ. ಅವನ ಆಸ್ತ ಒಂದು ಅರಮನೆ ಕೊಟ್ಟಿರ್ತಾರೆ ಅವನಿಗೆ. ಆ ಮನೆಯಲ್ಲಿ, ಬಂಗ್ಲೆಯಲ್ಲಿ ಅವನು ಕುಡಿದು ಮೋಜಿ ಮಸ್ತಿಯಲ್ಲಿ ತೊಡ್ಕೊಂಡಿರ್ತಾನೆ ಡಯರ್. ಅವನೊಬ್ಬರೇ ಸಿಂಗಲ್ ಆಗಿರೋದನ್ನ ಕಂಡಂತ ಉಧಾಮ್ ಸಿಂಗ್ ಒಂದು ಪಿಸ್ತೂಲ್ ಅನ್ನ ಖರೀದಿ ಮಾಡಿದ್ದ. ಅಲ್ಲಿ ಹೋಗಿ ರಾತೋರಾತ್ರಿ ಆ ಉದಾ ಉಧಾಮ್ ಸಿಂಗ್ ಆ ಡಯರ್ನನ್ನ, ಜನರಲ್ ಡಯರ್ನನ್ನ ಅಲ್ಲೇ ಅವ ಇಂಗ್ಲೆಂಡ್ ಅಲ್ಲೇ ಕೊಲ್ತಾನೆ. ಇಂಗ್ಲೆಂಡ್ ಅನ್ನ ಕೊಂದ ನಂತರ ಅವನ್ ನಮ್ಮ ಉಧಾಮ್ ಸಿಂಗ್ ಅನ್ನ ಅಲ್ಲೇ ಬಂಧಿಸ್ತಾರೆ ಬ್ರಿಟಿಷ್ ಸೈನ್ಯ. ಬ್ರಿಟಿಷ್ನವರು ಅಲ್ಲೇ ಬಂಧಿಸಿ ಆತನನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದಾಗ ಆ ಉಧಾಮ್ ಸಿಂಗ್ಗೆ ಅಲ್ಲಿ ಅಲ್ಲಿನ ಇಂಗ್ಲೆಂಡ್ ಸರ್ಕಾರ ಆತನನ್ನ ಗಲ್ಲಿಗೇರಿಸುವ ಒಂದು ಆಜ್ಞೆಯನ್ನ ಮಾಡುತ್ತೆ. ಆತ ಯಾವುದಕ್ಕೂ ಹಿಂಜರಿದಿಲ್ಲ, ಆತ ಅಲ್ಲೇ ಇಂಗ್ಲೆಂಡ್ ಅಲ್ಲೇ ಗಲ್ಲಿಗೇರ್ತಾನೆ. ಇಂತಹ ತ್ಯಾಗಮಯ ಹೋರಾಟವನ್ನ ಎಲ್ಲೂ ನಾವು ಕಂಡುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಉಧಾಮ್ ಸಿಂಗ್ ಅಂತ ಒಬ್ಬ ವ್ಯಕ್ತಿ ದಲಿತ ಆಗಿದ್ದ ಕಾರಣಕ್ಕೋಸ್ಕರ ನಮ್ಮ ಚರಿತ್ರೆಯ ಪುಟಗಳಲ್ಲಿ, ಸ್ವಾತಂತ್ರ್ಯ ವೀರ ಯೋಧರ ಪುಟಗಳಲ್ಲಿ ದಾಖಲಾಗಲಿಲ್ಲ. ಆ ಚರಿತ್ರೆಯನ್ನ ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ? ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಸೃಷ್ಟಿಸಲಾರ ಅಂತ. ನಾವು ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಇಂಥ ತ್ಯಾಗಮಯಿಗಳನ್ನ, ನಮ್ಮ ಸಮುದಾಯದ ಹೋರಾಟಗಾರರನ್ನ ತ್ಯಾಗ, ನಮ್ಮ ಜನಾಂಗಗಳಿಗಾಗಿ ತ್ಯಾಗ ಮಾಡಿದಂತ ವೀರಯೋಧರು, ಕೊರೆಗ ವೀರಯೋಧರು, ನಮ್ಮ ಒನಕೆ ಓಬವ್ವ ಇಂಥವರನ್ನ ನಾವು ಚರಿತ್ರೆಯಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಜ್ಞಾಪಿಸ್ಕೊಳ್ದಿರ ಹೋದ್ರೆ ಈ ಚರಿತ್ರೆಯಲ್ಲಿ ನಾವು ಕೂಡ ದ್ರೋಹ ಮಾಡಿದವರಾಗ್ತೀವಿ, ದ್ರೋಹ ಮಾಡಿದವರಾಗ್ತೀವಿ.
ಅನಾಥರಾಗ್ತೀವಿ.
ಆದ್ರಿಂದ ನಮ್ಮ ಸಮಾಜದ ಇಂಥ ದೊಡ್ಡ ದೊಡ್ಡ ತ್ಯಾಗಿಗಳನ್ನ ನಾವೇ ಇವತ್ತು ಚರಿತ್ರೆಗೆ ಪರಿಚಯವನ್ನ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಸರಳವಾಗಿ ನಮ್ಮ ದಸಂಸ ಕಚೇರಿಯಲ್ಲಿ ಉಧಾಮ್ ಸಿಂಗ್ ಅಂತಕ್ಕಂಥ ಒಬ್ಬ ದಲಿತ, ನಾನು ಯಾಕೆ ದಲಿತ ದಲಿತ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ ಚರಿತ್ರೆಯಲ್ಲಿ ಮುಚ್ಚಾಕಿದ್ದೀರಾ, ಆ ಚರಿತ್ರೆಯನ್ನ ತೆರೆಯೋದಕ್ಕೋಸ್ಕರ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಲಿತ ಒಬ್ಬ ಉಧಾಮ್ ಸಿಂಗ್ ಇವತ್ತು ಆ ಹೋರಾಟದ ಮೂಲಕ ನಮಗೆ ಪರಿಚಯವಾಗಿದ್ದಾರೆ. ಅದೇ ರೀತಿ ಮಂಡ್ಯದ ರಾಗಿ ಲಕ್ಷ್ಮಣ ಮೊನ್ನೆ ನೆನೆಸ್ಕೊಂಡ್ರು, ಅದು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದಾಗ ರಾಗಿ ಲಕ್ಷ್ಮಣಯ್ಯನನ್ನು ಕೂಡ ತರಬೇಕಾಗಿತ್ತು ಅಂತೇಳಿ ಒಬ್ಬರು ನೆನೆಸ್ಕೊಂಡ್ರು. ಆ ರಾಗಿ ಲಕ್ಷ್ಮಣಯ್ಯ ನಿಮ್ಗೆಲ್ರಿಗೂ ನಾನು ಅನೇಕ ಬಾರಿ ಹೇಳಿದ್ದೇನೆ, ಆದ್ರೂ ಕೂಡ ಇನ್ನೊಂದ್ಸರಿ ನೆನೆಸ್ತೇನೆ. ಆ ಹಿಂದೆ ರಾಗಿಯನ್ನ ಬೆಳೀತಾ ಇದ್ದಿದ್ದು ನಮ್ಮ ಕರ್ನಾಟಕದ ಕೆಲವು ಪ್ರಾಂತ್ಯಗಳಲ್ಲಿ, ಅಂದ್ರೆ ಭಾರತ ದೇಶದ ಕರ್ನಾಟಕದ ಕೆಲವು ಪ್ರಾಂತ್ಯಗಳಲ್ಲಿ, ಅದು ಬಿಟ್ರೆ ಆಫ್ರಿಕಾದಲ್ಲಿ. ಈ ಆಫ್ರಿಕಾದಲ್ಲಿ ಬೆಳೀತಾ ಇದ್ರು. ಹಿಂದೆ ನಾವು ಬೆಳೀತಾ ಇದ್ದಂತ ರಾಗಿ ನಮ್ಮ ಹಿರಿಯರಿದ್ದೀರ ಗೊತ್ತಾಗುತ್ತೆ ನಿಮ್ಗೆ. ಬಿಳಿ ಕಡ್ರಾಗಿ, ಕಡ್ಡಿ ಬಿಳೆ ರಾಗಿ ಅಂತ ಬೆಳೀತಿದ್ರಲ್ಲ, ಎಕರೆ ಸಣ್ಣ ಕಡ್ರಾಗಿ ಅಂತೇಳಿ ಎಕರೆಗೆ ಎಷ್ಟು ಮೂಟೆ ಬರ್ತಿತ್ತು? ಹೆಚ್ಚು ಕಮ್ಮಿ ಐದು ಮೂಟೆ ಅಂದ್ರೆ ದೊ- ದೊಡ್ಡದದು ಕಡ್ರಾಗಿನೇ.
ಕಡ್ಡಿಯಾಗಿ ಅಂತ ಬರ್ತಾ ಇದ್ದವು, ಉದ್ದಾಗಿತ್ತದು.
ಎಷ್ಟೇ ಮಳೆ ಬೆ- ಇವೆಲ್ಲ ಬೆ- ಬೆ- ಬೆಳೆ ಆದ್ರೂ ಕೂಡ, ಚೆನ್ನಾಗಿ ಬೆಳೆ ಆದ್ರೂ ಕೂಡ ಐದು ಚೀಲ ರಾಗಿ ಆಗ್ತಿತ್ತು. ಆದ್ರೆ ಇವತ್ತು ಒಂದು ಎಕರೆಗೆ ಇಪ್ಪತ್ತರಿಂದ ಮೂವತ್ತು ಮೂಟೆ ಬೆಳೀತಿದ್ದೀರ.
ನಲವತ್ತು.
ಹಾ, ಮೂವತ್ತು ಮೂಟೆ ನಲವತ್ತು ಮೂಟೆ ಬೆಳೀತಿದ್ದೀರ.